ನಮಸ್ಕಾರ ಗೆಳೆಯರೇ, ಈ ಪಾಕಿಸ್ತಾನದ ವಿನಾಶದ ಸುದ್ದಿ ಈಗ ಹಿಂದೆ ಉಳಿದಿದೆ. ಯಾಕಂದ್ರೆ ಪಾಕಿಸ್ತಾನಕ್ಕೆ ಸಂಬಂಧಿಸಿದಂತೆ ಭಾರತ ಮತ್ತು Turkey ನಡುವೆ ಈಗ ರಾಜತಾಂತ್ರಿಕ ಯುದ್ಧ ಪ್ರಾರಂಭವಾಗಿದೆ. ಹಾಗೆಯೇ ಭಾರತ ಮತ್ತು Turkey ನಡುವಿನ ಈ ರಾಜತಾಂತ್ರಿಕ ಯುದ್ಧವು ಈಗ ಶಸ್ತ್ರಾಸ್ತ್ರಗಳವರೆಗೂ ತಲುಪಿದೆ. ಪ್ರಸ್ತುತ Turkey, ಅಜರ್ಬೈಜಾನ್ ಮತ್ತು ಪಾಕಿಸ್ತಾನದಂತಹ ಕೆಲವು ಮುಸ್ಲಿಂ ರಾಷ್ಟ್ರಗಳು ಪಾಕಿಸ್ತಾನದ ನೀರು ಬಿಡುಗಡೆಯ ಬಗ್ಗೆ ಪಾಕಿಸ್ತಾನದ ಪರವಾಗಿದ್ದವು. ಆದರೆ ಈ Turkey, ಅಜರ್ಬೈಜಾನ್ ಮತ್ತು ಪಾಕಿಸ್ತಾನದ ಕೂಗಿನಿಂದ ಭಾರತಕ್ಕೆ ಅಂತಹ ಯಾವುದೇ ಪರಿಣಾಮ ಬೀರುವುದಿಲ್ಲ ಅನ್ನೋದರ ಬಗ್ಗೆ ಭಾರತ ಸ್ಪಷ್ಟ ಪದಗಳಲ್ಲಿ ಉತ್ತರಿಸಿದ್ದು, ಭಾರತವು ಅವರಿಗೆ ನೀವು ಎಲ್ಲಿ ಬೇಕಾದರೂ ಕೂಗಿ, ಯಾವುದೇ ವೇದಿಕೆಯಲ್ಲಿ ಧ್ವನಿ ಎತ್ತಿದ್ರೂ ಕೂಡ ನಾವು ಈಗ ಹಿಂದೆ ಸರಿಯುವುದಿಲ್ಲ ಅನ್ನೋದನ್ನ ಹೇಳಿದೆ. ಆದಾಗ್ಯೂ ಗೆಳೆಯರೆ, ಈಗ ಭಾರತ ಮತ್ತು Turkey ನಡುವಿನ ಈ ಸಂಘರ್ಷವು ಇನ್ನೂ ಹೆಚ್ಚು ದೊಡ್ಡದಾಗ್ತಾ ಹೋಗ್ತಾ ಇದೆ. ಯಾಕಂದ್ರೆ Turkey ಸಾಮಾನುಗಳ ಬಹಿಷ್ಕಾರದ ಹೊರತಾಗಿ ವಿಷಯವು ಈಗ ಶಸ್ತ್ರಾಸ್ತ್ರಗಳ ಸಂಘರ್ಷದವರೆಗೂ ತಲುಪಿದೆ. ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಮತ್ತು ಭಾರತದ ಎಲೆಕ್ಟ್ರಾನಿಕ್ ವಾರ್ಫೇರ್ನ ಸಾಮರ್ಥ್ಯದ ಬಗ್ಗೆ ಈ ಅಜರ್ಬೈಜಾನ್ ಹೆದರ್ತಾ ಇದೆ ಅನ್ನೋ ಸುದ್ದಿ ಬಂದಿದೆ. ಯಾಕಂದ್ರೆ ಈಗಾಗಲೇ ಭಾರತವು ಯುದ್ಧದಲ್ಲಿ ಬಳಸಿದ ಆಕಾಶ್ ಮಿಸೈಲ್ ಡಿಫೆನ್ಸ್ ಅನ್ನ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಅನ್ನ ಅರ್ಮೇನಿಯಾಗೆ ಕೊಟ್ಟಿದ್ದು, ಈಗ ಭಾರತವು ಈ ಅರ್ಮೇನಿಯಾಗೆ ಶಸ್ತ್ರಾಸ್ತ್ರಗಳನ್ನು ಒದಗಿಸುವ ಬಗ್ಗೆ ತನ್ನ ನೀತಿಯಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಿದೆ. ಯಾಕಂದ್ರೆ ಈಗ ಭಾರತವು ಶಸ್ತ್ರಾಸ್ತ್ರಗಳನ್ನು ಖರೀದಿಸುವುದಕ್ಕಾಗಿ ಈ ಅರ್ಮೇನಿಯಾಗೆ ಕೆಲವು ವಿಶೇಷ ಸ್ಥಾನಮಾನವನ್ನ ಕೊಡಲಿದೆ. ಸೊ ಇದರಿಂದ ಈಗ ಈ ಅರ್ಮೇನಿಯಾಗೆ ಭಾರತದ ಪ್ರಳಯ ಕ್ಷಿಪಣಿಯಂತಹ ಹೆಚ್ಚಿನ ಮಾರಕ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವುದಕ್ಕೆ ಸಾಧ್ಯವಾಗಲಿದೆ. ಆದರೆ ಈ ಮಧ್ಯೆ ಅರ್ಮೇನಿಯಾದಲ್ಲಿರುವ ಭಾರತೀಯ ಶಸ್ತ್ರಾಸ್ತ್ರಗಳು ಅಜರ್ಬೈಜಾನ್ಗೆ ದುಸ್ವಪ್ನವಾಗಬಹುದು ಅನ್ನೋದನ್ನ Turkey ಯ ಮಾಜಿ ಬ್ರಿಗೇಡಿಯರ್ ಯೂಸೆಲ್ ಕರೋಜ್ ಅವರು ಒಂದು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಯಾಕಂದ್ರೆ ಈ ಅಜರ್ಬೈಜಾನ್ ಪಾಕಿಸ್ತಾನವು ಭಾರತದ ವಿರುದ್ಧ ಬಳಸಿದ ಬಹುತೇಕ ಅದೇ ರೀತಿಯ ಅಥವಾ ಕಡಿಮೆ ಸಾಮರ್ಥ್ಯದ ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ. ಹಾಗಾಗಿ ಭಾರತದ ಡಿಫೆನ್ಸ್ ಸಿಸ್ಟಮ್ನ ಮುಂದೆ ಈ ಪಾಕಿಸ್ತಾನದ ಶಸ್ತ್ರಾಸ್ತ್ರಗಳು ವಿಫಲವಾದ ಕಾರಣ ಅಜರ್ಬೈಜಾನ್ ಈಗ ತನ್ನ ಶಸ್ತ್ರಾಸ್ತ್ರಗಳ ಬಗ್ಗೆ ಚಿಂತೆ ಮಾಡುವಂತೆ ಆಗಿದೆ. ಯಾಕಂದ್ರೆ ಈಗ ಅರ್ಮೇನಿಯಾನು ಕೂಡ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯವನ್ನ ಹೊಂದಿದೆ. ಆದ್ರೆ ಈ ಹಿಂದೆ ಅದು ಈ ಅರ್ಮೇನಿಯಾದ ಯುದ್ಧದಲ್ಲಿ ಇರಲಿಲ್ಲ. ಭಾರತವು ತನ್ನ ರಾಜತಾಂತ್ರಿಕ ಯುದ್ಧದ ವ್ಯಾಪ್ತಿಯನ್ನು ಹೆಚ್ಚಿಸಿರುವುದರಿಂದ ಭಾರತವು ಈಗ ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ಯುದ್ಧದಲ್ಲಿ Turkey ಮತ್ತು Turkey ಶಸ್ತ್ರಾಸ್ತ್ರಗಳನ್ನ ಕೆಟ್ಟದಾಗಿ ಬಲೆ ಬೀಳಿಸಬಹುದು ಅನ್ನೋದರ ಬಗ್ಗೆ ಈ ಮಾಜಿ ಟರ್ಕಿಶ್ ಬ್ರಿಗೇಡಿಯರ್ ಅವರು ಹೇಳಿಕೊಂಡಿದ್ದಾರೆ. ಆದಾಗ್ಯೂ ಇಲ್ಲಿ ಇನ್ನೊಂದು ಆಘಾತಕಾರಿ ಸುದ್ದಿ ಅಂದ್ರೆ ಅಜರ್ಬೈಜಾನ್ ಈ ವಿಷಯದಲ್ಲಿ Russia ವನ್ನ ಸಂಪರ್ಕಿಸಿರೋದು. ಭಾರತ ಸ್ನೇಹಿತ ರಾಷ್ಟ್ರವಾಗಿರುವ Russia ಭಾರತದ ಆಕ್ರಮಣಕಾರಿ ಶಸ್ತ್ರಾಸ್ತ್ರ ನೀತಿಗಳು ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ಕ್ಷೇತ್ರದಲ್ಲಿ ದೊಡ್ಡ ಯುದ್ಧಕ್ಕೆ ಕಾರಣವಾಗಬಹುದು ಅನ್ನೋದನ್ನ ಭಾರತಕ್ಕೆ ವಿವರಿಸಬೇಕೆಂದು ಈ ಅಜರ್ಬೈಜಾನ್ Russia ಗೆ ಒತ್ತಾಯಿಸಿದೆ. ಆದಾಗ್ಯೂ Russia ಭಾರತವು ತನ್ನದೇ ಆದ ಸ್ವತಂತ್ರ ರಕ್ಷಣಾ ಮತ್ತು ವಿದೇಶಾಂಗ ನೀತಿಯನ್ನು ಹೊಂದಿರುವುದರಿಂದ ಭಾರತವನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಹೇಳಿದೆ. ಹಾಗೆ ನಾವು ನೋಡಿದ್ರೆ ಇಲ್ಲಿ ಅಜರ್ಬೈಜಾನ್ನ ಸಂಪೂರ್ಣ ಶಕ್ತಿ ಈಗ ಈ Turkey ಯ ಮೇಲೆ ಮಾತ್ರ ನಿಂತಿದೆ. Turkey ಮತ್ತು ಅಜರ್ಬೈಜಾನ್ ಕೂಡ ಪಾಕಿಸ್ತಾನದ ಪರವಾಗಿ ನಿಂತಿವೆ. ಆದ್ರೆ ಗೆಳೆಯರೆ, ಈಗ ಅವರು ಭಾರತದ ಈ ಆಕ್ರಮಣಕ್ಕೆ ಹೆದರ್ತಾ ಇದ್ದಾರೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.